ಇಲ್ಲ, ಅವರು ಬೇರೆ ಪಕ್ಷ ಆದರೂ ಕೂಡ ನಮ್ಮ ಜೊತೆ ಸಾಕಷ್ಟು ಬಾರಿ ಊಟ ಮಾಡಿದ್ದಾರೆ. ಅವ್ರಿಗೆ ಅವ್ರಿಗಿರ್ತಕ್ಕಂಥ ಟ್ಯಾಲೆಂಟ್ಗೆ ಖಂಡಿತವಾಗ್ಲೂ ಮುಂದಿನ ದಿವಸದಲ್ಲಿ ಒಳ್ಳೆ ಪೋಸ್ಟ್ ಸಿಗ್ಬೇಕು ಅನ್ನೋದು ನನ್ನ ಒಂದು ಬಯಕೆ. ನನ್ನ ಸಮೃದ್ಧಿ ಮಂಜುನಾಥ್ ಏನಂತಂದರೆ ಒಳ್ಳೇದನ್ನ ಒಳ್ಳೇದಂತ ಹೇಳ್ತೀನಿ, ಕೆಟ್ಟದನ್ನ ಕೆಟ್ಟದಂತ ಹೇಳಿ ನೇರವಾಗಿ ಹೇಳ್ತೀನಿ, ನಾನು ಇಟ್ಟಿರ್ಕೋಗಿಲ್ಲ. ಬಟ್ ಇವರ ಒಂದು ವರ್ಚಸ್ಸು, ಇವರೊಂದು ಮಾತುಗಾರಿಕೆ, ಇವ್ರು ನಮ್ಮನ್ನು ಹುರಿದುಂಬಿಸೋದು ರೀತಿ ನಮ್ಮ ಸಂತೋಷ್ ಲಾಡ್ ನೋಡಿದ್ರೆ ಖಂಡಿತವಾಗ್ಲೂ ಈ ಪೋಸ್ಟ್ ಅವ್ರಿಗೆ ಇದಿಲ್ಲ, ಇದಕ್ಕಿಂತ ಹೆಚ್ಚಿನ ಪೋಸ್ಟ್ ಕೊಡ್ಬೇಕಂತ ನಾನು ಸುಮಾರು ವೇದಿಕೆಯಲ್ಲಿ ಹೇಳಿದ್ದೀನಿ. ಯಾಕಂದ್ರೆ ಸುಮಾರು ದಿವಸದಿಂದ ಮೇಡಮ್ ಡೇಟ್ ಕೇಳ್ತಾಯಿದ್ರು, ಡೇಟು ಕೊಡ್ಲಿಕ್ಕೆ ಸಾಕಾಗಲಿಲ್ಲ. ಅದಕ್ಕೆ ನಿನ್ನೆಲ್ಲ ಮೊನ್ನೆ ಕರೆದು ಇವತ್ತೇ ಇಟ್ಕೊಂಬಿಡು ಅಂತ ಅಂತ ಒಂದು ಡೇಟ್ ಕೊಟ್ಟೆ. ಸಾಕಷ್ಟು ವಿಚಾರಗಳು ವಿನಿಮಯ ಮಾಡ್ಕೊಬೇಕಂದ್ರೆ ಇಲಾಖೆಯಲ್ಲಿ ಸಚಿವರಾಗಿರ್ತಕ್ಕಂಥ ಸಚಿವರ ಬಗ್ಗೆ ಒಂದು ಮಾತಾಡಬೇಕು. ನಮ್ಮ ಲಾಡೋರು, ಸಂತೋಷ್ ಲಾಡೋರು ನಮ್ಮೆಲ್ರಿಗೂ ಒಂದು ಹುರಿದುಂಬಿಸೋ ನಾಯಕ ಅವರು.
ವಿಶಾಲವಾದ ಹೊಸ ಶ್ರೀ ವೇಣು ಟಿವಿಎಸ್ showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ನನ್ನ ಸಮೃದ್ಧಿ ಮಂಜುನಾಥ್ ಏನಂತಂದರೆ ಒಳ್ಳೇದನ್ನ ಒಳ್ಳೇದಂತ ಹೇಳ್ತೀನಿ, ಕೆಟ್ಟದನ್ನ ಕೆಟ್ಟದಂತ ಹೇಳಿ ನೇರವಾಗಿ ಹೇಳ್ತೀನಿ, ನಾನು ಇಟ್ಟಿರ್ಕೋಗಿಲ್ಲ. ಬಟ್ ಇವರ ಒಂದು ವರ್ಚಸ್ಸು, ಇವರೊಂದು ಮಾತುಗಾರಿಕೆ, ಇವ್ರು ನಮ್ಮನ್ನು ಹುರಿದುಂಬಿಸೋದು ರೀತಿ ನಮ್ಮ ಸಂತೋಷ್ ಲಾಡ್ ನೋಡಿದ್ರೆ ಖಂಡಿತವಾಗ್ಲೂ ಈ ಪೋಸ್ಟ್ ಅವ್ರಿಗೆ ಇದಿಲ್ಲ, ಇದಕ್ಕಿಂತ ಹೆಚ್ಚಿನ ಪೋಸ್ಟ್ ಕೊಡ್ಬೇಕಂತ ನಾನು ಸುಮಾರು ವೇದಿಕೆಯಲ್ಲಿ ಹೇಳಿದ್ದೀನಿ. ಯಾಕಂದ್ರೆ ಅಷ್ಟು ಆಕ್ಟಿವ್ ಪರ್ಸನ್, ಎಷ್ಟು ಆಕ್ಟಿವ್ ಪರ್ಸನ್ ಅಂದ್ರೆ ಅಷ್ಟು ಆಕ್ಟಿವ್ ಪರ್ಸನ್. ನಾವು ಹೊಸ ಶಾಸಕರಿಗೆ ಯಾವ ರೀತಿ ಬುದ್ಧಿ ಹೇಳ್ಕೊಡ್ತಾರೆ ಅಂದ್ರೆ ಅಷ್ಟು ಚೆನ್ನಾಗಿ ಬುದ್ಧಿ ಹೇಳ್ಕೊಡ್ತಾರೆ ಅವರು. ನಾನೆಲ್ಲೇ ಕೂತಿಲ್ಲಿ ಬಂದು ಗಿಲ್ಬಿಡೋಗ್ಬಿಡ್ತಾರೆ. ಅಂದರೆ ಅಷ್ಟು ಆಕ್ಟಿವ್ ಪರ್ಸನ್ನು. ನಾವು ಯಾವುದೇ ಊಟಕ್ಕೆ ಕರೆದು ಕೂಡ ನಮ್ಮನ್ನು ಯಾವತ್ತೂ ಇಲ್ಲ ಅಂತಂದಿಲ್ಲ. ಅವರು ಬೇರೆ ಪಕ್ಷ ಆದರೂ ಕೂಡ ನಮ್ಮ ಜೊತೆ ಸಾಕಷ್ಟು ಬಾರಿ ಊಟ ಮಾಡಿದ್ದಾರೆ. ಅವ್ರಿಗೆ ಅವ್ರಿಗಿರ್ತಕ್ಕಂಥ ಟ್ಯಾಲೆಂಟ್ಗೆ ಖಂಡಿತವಾಗ್ಲೂ ಮುಂದಿನ ದಿವಸದಲ್ಲಿ ಒಳ್ಳೆ ಪೋಸ್ಟ್ ಸಿಗ್ಬೇಕು ಅನ್ನೋದು ನನ್ನ ಒಂದು ಬಯಕೆ. ನಾನೊಂದು ಪಕ್ಷದಲ್ಲಾದರೂ ಕೂಡ ಹೇಳಬಾರ್ದು, ಒಂದು ಆಕ್ಟಿವ್ ಪರ್ಸನ್ ಆಗಿ ಅವ್ರಿಗೆ ಸಿಗ್ಬೇಕು ಅನ್ನೋ ಒಂದು ಬಯಕೆ ನನಗೆ. ಅಷ್ಟು ಆಕ್ಟಿವ್ ಪರ್ಸನ್ನು. ನಾನು ಇವರು ವಿಜಯಣ್ಣ ಇವ್ರು ಮಾತು ಹೇಳ್ತಾ ಇದ್ರು, ಕಾರ್ಮಿಕ ಭವನ ಇದೆ ಇಲ್ಲ ನಮ್ಮಲ್ಲಿ, ಒಂದು ನಿಮ್ಮ ಒಂದು ಇದರಲ್ಲಿ ಕಾರ್ಮಿಕ ಭವನ ಕಟ್ಕೊಳ್ಳೋಣ ಅಂತ ಅಂದಾಗ ಫಸ್ಟ್ ಮಂಜು ಲ್ಯಾಂಡ್ ಕೊಡು ನನಗೆ, ನಾನು ಅಮೌಂಟ್ ಅಲಾಟ್ ಮಾಡ್ಕೊಡ್ತೀನಿ ಅಂತ ಕೂಡ ನನಗಾಗಲೇ ಮಾತು ಕೊಟ್ಟಿದ್ದಾರೆ. ಯಾರು ಸಂತೋಷ್ ಲಾಡ್ ಸಾಹೇಬರು ಮಾತು ಕೊಟ್ಟಿದ್ದಾರೆ. ಅಂತ ಆಕ್ಟಿವ್ ಪರ್ಸನ್ನು. ಬಹುಶಃ ಕಾರ್ಮಿಕರಲ್ಲಿ, ನಮ್ಮ ಕಾರ್ಮಿಕರಲ್ಲಿ, ಕಟ್ಟಡ ಕಾರ್ಮಿಕರಲ್ಲಿ ಅಂಥವೇ ಒಂದು ನಾವು ನಾವು ಸಚಿವನ ಪಡೆಯೋದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಒಬ್ಬ ಜೆ ಡಿ ಎಸ್ ಒಬ್ಬ ಶಾಸಕನಾಗಿ ಕಾಂಗ್ರೆಸ್ ಸಚಿವನ ನಾನು ಹೊಗಳ್ತಾ ಇದ್ದೀನಿ ಅಂದರೆ ಅವರ ಒಂದು ವೈಖರಿ, ಅವರ ಒಂದು ಕಾರ್ಯವೈಖರಿಯಿಂದ ನಾನು ಹೊಗಳ್ತಾ ಇದ್ದೀನಿ. ಅದರಿಂದ ಒಳ್ಳೇದಾಗಲಿ ಅಂತ ನಾನು ಕಾರ್ಮಿಕ ಮಿತ್ರರಲ್ಲಿ ಒಂದೇ ಒಂದು ಹೇಳೋದು, ಯಾರು ನೋಂದಣಿ ಆಗಿಲ್ಲ ಆ ಕಾರ್ಮಿಕ ಇಲಾಖೆಯಲ್ಲಿ ಆದಷ್ಟು ಬೇಗ ನೋಂದಣಿ ಆಗಿ.